ನಮಸ್ತೆ, welcome back to Latara classes. So ಮುಂಬರ್ತಕ್ಕಂಥ ಎಲ್ಲ ಪ್ರಧಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು Latara I A S ಮತ್ತು ಕೆ ಎಸ್ ಅಕಾಡೆಮಿ ಕಡೆಯಿಂದ ಪ್ರತಿ ಸಂಡೇ ಧಾರವಾಡದಲ್ಲಿರ್ತಕ್ಕಂಥ ಆಫ್ಲೈನ್ ಸೆಂಟ್ರಲ್ಲಿ ಏನಂತೇಳಿದರೆ ಈ Weekly Test Series ಏನಿಲ್ಲ, ಇದನ್ನು ಆರಂಭ ಮಾಡ್ತಾಯಿದ್ದೀವಿ. ಸೊ ಯಾರಾದರೂ ಆಸಕ್ತರಿರ್ತಕ್ಕಂಥವ್ರು ಆಫ್ಲೈನ್ ಸೆಂಟ್ರಿಗೆ ಭೇಟಿ ನೀಡಿ ಪ್ರತಿ ಸಂಡೇ ಏನಂತೇಳಿದರೆ ಅವರು ಈ ಪರೀಕ್ಷೆಯನ್ನು ಅಟೆಂಡ್ ಮಾಡ್ಬೋದು. ಸೊ ಪ್ರತಿ ಸಂಡೇ ಪ್ರಮುಖವಾಗಿ ನಾಲ್ಕು ಪೇಪರ್ಗಳನ್ನು ಕಂಡಕ್ಟ್ ಮಾಡ್ತಕ್ಕಂಥದ್ದು. ಸೊ ಮೊದಲನೇ ಪೇಪರ್ ಬಂದ್ಬಿಟ್ಟು ಸಾಮಾನ್ಯ ಅಧ್ಯಯನ ಪತ್ರಿಕೆ ಇರ್ತಕ್ಕಂಥದ್ದು. ಸೊ ಈ ಸಾಮಾನ್ಯ ಅಧ್ಯಯನ ಪತ್ರಿಕೆ ಬೆಳಗ್ಗೆ ಒಂಬತ್ತರಿಂದ ಪ್ರಾರಂಭವಾಗಿ ಸುಮಾರು ಒಂದೂವರೆ ಗಂಟೆ ಕಾಲ ಇರ್ತಕ್ಕಂಥದ್ದು. ಸೊ ಈ ಪತ್ರಿಕೆ ವಿಶೇಷವಾಗಿ I A S, K S, F D A, S D A ಮತ್ತು ಎಸ್ ಎಸ್ ಸಿ ಎಕ್ಸಾಮ್ ಇರ್ಬೋದು. ಎಲ್ಲೆಲ್ಲಿ ನಿಮ್ಗೆ ಜಿ ಕೆ ಅಂತ ಏನು ಕಂಡು ಬರ್ತದಲ್ಲ, ಸೊ ಅಲ್ಲಿ ಏನಂತಿದ್ರೆ overall up to U P S C prelims exam ಏನಿದೆಯಲ್ಲ, ಸೊ ಆ ಲೆವೆಲಲ್ಲಿ ಏನಂತಿದ್ರೆ ಪ್ರಶ್ನೆಗಳು ಇರ್ತಕ್ಕಂಥದ್ದು ಯಾವುದು ಸಾಮಾನ್ಯ ಅಧ್ಯಯನ ಪತ್ರಿಕೆ. ಸೊ ನೀವೇನಾದರೂ G K G S related ಮುಂಬರ್ತಕ್ಕಂಥ ಈ ಯಾವುದೇ ಪರೀಕ್ಷೆ ಇರಲಿ, ಆ ಪರೀಕ್ಷೆಗೆ ಏನಾದರೂ ನೀವು ಎಕ್ಸಾಮ್ ಬರೀತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮ ಪ್ರಿಪರೇಷನ್ನ ನೀವೇನಂತಂದರೆ ಟೆಸ್ಟ್ ಮಾಡ್ಕೋಬೋದು ಇಲ್ಲಿ. ಸೊ ಈ ಸಾಮಾನ್ಯ ಅಧ್ಯಯನ ಪತ್ರಿಕೆ ಫಸ್ಟ್ ಏನಂತಂದರೆ ಫಸ್ಟ್ ಪೇಪರ್ ಇರ್ತಕ್ಕಂಥದ್ದು ಒಂಬತ್ತು ಗಂಟೆಗೆ. ಸೊ ಇಲ್ಲಿ ಏನು ಏನಿದೆ ಸರ್ ಅಂತ ಹೇಳಿದ್ರೆ ಜಿ ಕೆ ಜಿ ಎಸ್ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಇಲ್ಲಿ ಏನಾಗುತ್ತೆ ಸರ್ ಅಂತ ಹೇಳಿದ್ರೆ ಪ್ರಶ್ನೆಗಳಿರ್ತಕ್ಕಂಥದ್ದು. ಮತ್ತು ಪ್ರಶ್ನೆ ಹಂತ ಅಂತಂದ್ರೆ ಅಂದರೆ ಲೆವೆಲ್ ಅಂತ ಬಂದಾಗ ನಿಮಗೆ ಎಂಟರಿಂದ ಒಂಬತ್ತನೇ ಲೆವೆಲ್ ಇಲ್ಲ, ಹೆಂಗೆ ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲಿ ಏನು ಟಫ್ ಲೆವೆಲ್ ಏನು ಬರ್ತದಲ್ಲ, ಆಲ್ಮೋಸ್ಟ್ ಈ ಪೇಪರ್ ಯಾವುದು ಸಾಮಾನ್ಯ ಅಧ್ಯಯನ ಪತ್ರಿಕೆ ಬೆಳಗ್ಗೆ ಏನಿರ್ತದಲ್ಲ ಇದು ಅದರ ಲೆವೆಲಲ್ಲಿ ಇರ್ತಕ್ಕಂಥದ್ದು. ಇನ್ನು ಉಳಿದಂತೆ ಸಂಪರ್ಕ ಪತ್ರಿಕೆ ಇದೆ, Communication paper. ಸೊ ನಿಮ್ಗೆಲ್ರಿಗೂ ಐಡಿಯಾ ಇದೆ, ಎಫ್ ಡಿ ಇರ್ಬೋದು, ಎಸ್ ಡಿ ಇರ್ಬೋದು, ಗ್ರೂಪ್ ಸಿ ಏನು ಕೆ ಪಿ ಎಸ್ ಸಿ ಅವ್ರ ಗ್ರೂಪ್ ಸಿ ಎಕ್ಸಾಮ್ ಇದೆಲ್ಲ ಹೌದು. ಜೊತೆಗೆ ಏನಂತಂದರೆ P D O exam, right. ಇನ್ನು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ನಿಮ್ಗೆ ಗೊತ್ತಿದೆ. ಉಳಿದಂತೆ ಎಸ್ ಎಸ್ ಸಿ ಎಕ್ಸಾಮಲ್ಲಿ ಎಲ್ಲೆಲ್ಲಿ ನಮ್ಗೆ ಇಂಗ್ಲೀಷ್ ಅಂತ ಅಲ್ಲಿ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ, ಜೊತೆಗೆ ಕಂಪ್ಯೂಟರ್ ಅಂತ ಇದ್ದೇ ಇದೆ ಸರ್, ರೈಟ್. ಕಮ್ಯುನಿಕೇಷನ್ ಪೇಪರ್ ಅಂತ ಬಂದಾಗ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಇವು ಮೂರು ಸಬ್ಜೆಕ್ಟ್ ಇರ್ತಕ್ಕಂಥದ್ದು. ಸೊ ಈ ಮೂರು ಸಬ್ಜೆಕ್ಟಿಗೆ ಸಂಬಂಧಪಟ್ಟದ್ದು ಏನು ನೂರು ಪ್ರಶ್ನೆಗಳಿರ್ತಾವಲ್ಲ, ಸೊ ಈ ನೂರು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಅಗೇನ್ ಈ ಪರೀಕ್ಷೆಗಳು ಈ ಹಿಂದೆ ಏನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಎಕ್ಸಾಮ್ ಕಂಡಕ್ಟ್ ಮಾಡಿದಾರಲ್ಲ, ಸೊ ಅದೇ ಫಾರ್ಮೆಟಲ್ಲಿ ಏನಂತಿದ್ರೆ ಇನ್ನೂ ಅದಕ್ಕಿಂತ ಒಂಚೂರು ಎರಡು ಮೂರು ಸ್ಟೆಪ್ ಲೆವೆಲಲ್ಲಿ ಏನಂತಂದರೆ ಕ್ವಶನ್ಗಳು ಇರ್ತಕ್ಕಂಥದ್ದು. ಸೊ ಒಂದ್ಸಾರಿ ನೀವು ಭೇಟಿ ಕೊಡಿ, ನಿಮಗೆ ಅದ್ರ ಬಗ್ಗೆ ಐಡಿಯಾ ಬರುತ್ತೆ.
ಇದು ಏನಂತಿದ್ರೆ Communication Paper ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರಂಭ ಆಗ್ತಕ್ಕಂಥದ್ದು. ಸೊ ಹನ್ನೊಂದರಿಂದ ಇದು ಕೂಡ ಸೇಮ್ ಒಂದೂವರೆ ಗಂಟೆ ಸಮಯ ಇರತಕ್ಕಂಥದ್ದು ಇದಕ್ಕೆ ಸಂಬಂಧಪಟ್ಟಂತೆ. ಸೊ ಈ ಪೇಪರನ್ನು ಕೂಡ ನೀವು ಅಟೆಂಡ್ ಮಾಡ್ಬೋದು ಯಾರಾದರೂ ಪ್ರಿಪ್ರೇಷನ್ ಆಗ್ತಾಯಿದ್ರೆ. ಯಾವುದು S D F D A ಏನು ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ ಪ್ರಿಪ್ರೇಷನ್ ಮಾಡ್ತಾಯಿದ್ರಲ್ಲ ಅದಕ್ಕೆ ಏನಂತಿದ್ರೆ ನೀವು Communication Paper ಗೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ಹಂಡ್ರೆಡ್ ಕ್ವಶನ್ಸ್ ಏನು ಫುಲ್ ಎಕ್ಸಾಮ್ ಏನು ಹಂಡ್ರೆಡ್ ಕ್ವಶನ್ಗೆ ಏನು ಎಕ್ಸಾಮ್ ಹಾಲಲ್ಲಿ ಹೋಗಿ ಬರೀತೀರೋ ಅದೇ ಫೀಲಲ್ಲಿ ಅಂತಂದರೆ ನಿಮ್ಗೆ ಈ ಪ್ರಶ್ನೆ ಪತ್ರಿಕೆ ಸಿಗ್ತಕ್ಕಂಥದ್ದು. ಇನ್ನು ಉಳಿದಂತೆ ಇವೆರಡು ಪೇಪರ್ ಅಂದರೆ ಸದ್ಯಕ್ಕೆ ಏನಂತಂದರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಜಿ ಕೆ, ಅದಾದಮೇಲೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನಿದೆಲ್ಲ ಸರ್ ಅದು ನಿಮ್ಗೆ ಸಂಪರ್ಕ ಪೇಪರ್, ಎರಡು ಪೇಪರ್ ಇರ್ತಕ್ಕಂಥದ್ದು. ಫೈನ್. ಸೊ ನಾವು ಇವೆರಡು ಆದಾದಮೇಲೆ ಮಧ್ಯಾಹ್ನ ನಂತರ ಆ್ಯಸ್ ಯೂಶಲಿ ಬ್ರೇಕ್ ಇದ್ದೇ ಇರ್ತದೆ. ನಂತರದಲ್ಲಿ ಏನಂತಿದ್ರೆ ವಿಶೇಷವಾಗಿ ಯಾವ್ದು ಸರ್ ಅಂದರೆ ಪಿ ಸಿ ಮತ್ತು psi ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕೂಡ ಏನಂತಂದರೆ ಎರಡು ಪೇಪರ್ ಟೆಸ್ಟನ್ನು ಕಂಡಕ್ಟ್ ಮಾಡ್ತಕ್ಕಂಥದ್ದು. So first P S I ಪತ್ರಿಕೆ ಒಂದೇನಿದೆಯಲ್ಲ ಯಾವುದು ವಿವರಣಾತ್ಮಕ ಬರವಣಿಗೆ ರೂಪದಲ್ಲಿರ್ತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರೇನು ನಮ್ಗೆ ಐವತ್ತು ಅಂಕಗಳಿಗೆ ಏನು ಪ್ರಶ್ನೆ ಇರ್ತದಲ್ಲ ಡಿಸ್ಕ್ರಿಪ್ಟಿವ್ ಫಾರ್ಮೆಟಲ್ಲಿ. ಸೊ ಅಲ್ಲಿ ಏನಂತಿದ್ರೆ ನಿಮ್ಗೆ ಪ್ರಮುಖವಾಗಿ ಪ್ರಬಂಧ ಬರವಣಿಗೆ ಇರ್ಬೋದು, ಸಂಕ್ಷಿಪ್ತ ಬರವಣಿಗೆ, ಏನು ಪ್ರೆಸ್ಸಿ ರೈಟಿಂಗ್ ಇದೆಯಲ್ಲ, ಜೊತೆಗೆ ಏನಿದೆ ಸರ್ ಅಂತಿದ್ರೆ ಈ ಭಾಷಾಂತರ ಕನ್ನಡದಿಂದ ಇಂಗ್ಲೀಷ್ಗೆ ಮತ್ತು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಏನಿದೆಯಲ್ಲ, ಸೊ ಇದ್ರ ಕುರಿತು ಏನಂತಿದ್ರೆ ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ ಫಾರ್ಮೆಟಲ್ಲಿ ಬರ್ತಕ್ಕಂಥದ್ದು. ಈ ಪೇಪರಲ್ಲಿ ಸ್ಪೆಸಿಫಿಕ್ ಆಗಿ ನಿಮ್ಗೆ ಏನು ಸರ್ ಅಂತಂದರೆ ಎಕ್ಸಾಮ್ ಹಾಲಲ್ಲಿ ನೀವು ಕೂತ್ಕೊಂಡು ಹಿಂಗೆ ನಿಮಗೊಂದು ಪೇಪರ್ ಸಿಗುತ್ತಲ್ಲ ಎಸ್ಸೆ ಬರೆಯೋಕ್ಕೆ ಮತ್ತು ಆಮೇಲೆ ಪ್ರೆಸ್ ರೈಟಿಂಗ್ ಬರೆಯೋಕ್ಕೆ, ಉಳಿದಂತೆ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಸ್ಪೇಸ್ ಬೇಕಿಲ್ಲ, ಓವರಾಲ್ ಆಗಿ ಏನು ರಿಯಲ್ ಎಕ್ಸಾಮಲ್ಲಿ ಹೆಂಗೆ ಬರೀತಿರಲ್ಲ, ಸೊ ಅದೇ ರೀತಿ ಏನಂತಂದರೆ ಈ P S I paper one descriptive paper ಇರ್ತಕ್ಕಂಥದ್ದು. ಸೊ ನೀವು ಇದನ್ನು ಏನಂತಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಒಂದೂವರೆ ಗಂಟೆ ಸಮಯ ಕೊಟ್ಟಿದ್ದೀವಿ. ಸ್ಟಾರ್ಟಿಂಗಲ್ಲಿ ನೀವು ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಇನ್ನು ಎಕ್ಸ್ಟ್ರಾ ಅಡಿಷ್ನಲ್ ಟೈಮ್ ತೊಗೊಂಡು ತಗೋ ಬರ್ಕೋಬೋದು, ಏನು ತೊಂದರೆ ಇಲ್ಲ. ತದನಂತರದಲ್ಲಿ ಸ್ಪೆಸಿಫಿಕ್ ಟೈಮ್ ಏನಿದೆಯಲ್ಲ ಆ ಪೇಪರಿಗೆ ಸಂಬಂಧಪಟ್ಟಂತೆ ಅದನ್ನು ಅದರಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡಿ ಸರ್. ಓಕೆ, ಸೊ ಇದು ಏನಂತಂದರೆ ವಿಶೇಷವಾಗಿ psi ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನು ಪೇಪರ್ ನಂಬರ್ ಒನ್ ಏನಿದೆಯಲ್ಲ, ಸೊ ಅದ್ರ ರಿಲೇಟೆಡ್ ಇರ್ತಕ್ಕಂಥದ್ದು. ಇನ್ನು ಉಳಿದಂತೆ ಯಾವುದಿದೆ ಸರ್ ಅಂತ ಹೇಳಿದ್ರೆ ಸಾಮಾನ್ಯ ಅಧ್ಯಯನ. ಇಲ್ಲಿ ಈ ಸಾಮಾನ್ಯ ಅಧ್ಯಯನ ಪೇಪರ್ ಏನಿದೆಯಲ್ಲ ಇದು ಟಾರ್ಗೆಟೆಡ್ ಯಾವುದಕ್ಕೆ ಸರ್ ಅಂದರೆ psi ಮತ್ತು ಪಿ ಸಿ ಎಕ್ಸಾಮಿಗೆ ಸಂಬಂಧಪಟ್ಟಂತೆ. ನಾವು ಕಂಪೇರ್ ಟು ಈ ಪೇಪರ್ ಇಲ್ಲಿನೂ ಸಾಮಾನ್ಯ ಅಧ್ಯಯನ ಇದೆ ಮಾರ್ನಿಂಗ್ ಒಂಬತ್ತು ಗಂಟೆಗೆ, ಮತ್ತು ಸಂಜೆ ನಾಲ್ಕು ಗಂಟೆಗೆ ಏನಂತಂದರೆ ಸಾಮಾನ್ಯ ಅಧ್ಯಯನ ಪತ್ರಿಕೆ ಹಾಕಿದ್ರಲ್ಲ ಸರ್. ಹೆಂಗಂತಂದರೆ ಈ ಸಾಯಂಕಾಲ ಇರ್ತಕ್ಕಂಥ ಸಾಮಾನ್ಯ ಅಧ್ಯಯನ ಪತ್ರಿಕೆ ಇಲ್ಲ, ಡೈರೆಕ್ಟ್ ಟಾರ್ಗೆಟೆಡ್ ಟು ಯಾವ್ದು ಅಂದರೆ psi, ಆಮೇಲೆ ಪಿ ಸಿ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಅದರ ಲೆವೆಲ್ ಏನಿದೆಯಲ್ಲ ಕ್ವಶನ್ಸ್ ಏನು ಈ ಪ್ರೀವಿಯಸ್ ಇಯರ್ ಇರ್ಬೋದು, ಅದರಿಂದ ಒಂದು ಎರಡು ಮೂರು ಸ್ಟೆಪ್ ಮುಂದೆ ಬರ್ತಕ್ಕಂಥ ಕ್ವಶನ್ಸ್ ಯಾವ ರೀತಿ ಇರ್ಬೋದು ಅಂತೇಳಿ ಹಾಕ್ಬಿಟ್ಟು ಅದನ್ನು ಸಪ್ರೇಟಾಗಿ ಏನಂತಂದರೆ ಪಿ ಸಿ psi ಸಂಬಂಧಪಟ್ಟಂತೆ ನಾಲ್ಕರಿಂದ ಐದುವರೆವರೆಗೆ ಅಂದರೆ ಸುಮಾರು ಒಂದೂವರೆ ಗಂಟೆಗಳ ಕಾಲ ನಿಮಗೆ ಅಂತಂದರೆ ಸಾಮಾನ್ಯ ಅಧ್ಯಯನ ಪತ್ರಿಕೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಕ್ಕಂಥದ್ದು. ಓಕೆ, ಸೊ ಓವರಾಲ್ ಆಗಿ ಪ್ರತಿ ಸಂಡೇ ನಿಮ್ಗೆ ಏನಂತಂದರೆ ಈ ನಾಲ್ಕು ಪತ್ರಿಕೆಗಳಂದರೆ ಟೆಸ್ಟ್ ಸೀರೀಸ್ ಇರ್ತಕ್ಕಂಥದ್ದು. ಉಳಿದಂತೆ S S C G ಡಿಗೆ ಸಂಬಂಧಪಟ್ಟತೆ. ಏನು ಇವಾಗ ನೆಕ್ಸ್ಟ್ ಏನು ನೋಟಿಫಿಕೇಷನ್ ಆಗುತ್ತಲ್ಲ ಅದಕ್ಕೆ ಸಂಬಂಧಪಟ್ಟತೆ. ಪ್ರತಿ ಶನಿವಾರ ಏನಿದೆಯಲ್ಲ S S C G D related ಮೂರು ಟೆಸ್ಟ್ಗಳನ್ನು ನಡೆಸ್ತಕ್ಕಂಥದ್ದು. ಅದು ಸೇಮ್ ಎಂಬತ್ತೆಂಬತ್ತು ಪ್ರಶ್ನೆಗಳಿಗೆ ಸಂಬಂಧಪಟ್ಟತೆ. ಕಂಪ್ಲೀಟ್ ಪೇಪರ್ ಹೆಂಗೆ ಕಂಪ್ಯೂಟರ್ ಬೇಸಲ್ಲಿ ನೀವು ಮಾಡ್ತಿರಲ್ಲ ಆ ರೀತಿ, ರೈಟ್? ಸೊ ಈ ನಾಲ್ಕು ಪೇಪರ್ಗಳಿಗೆ ಸಂಬಂಧಪಟ್ಟತೆ. ನಿಮ್ಗೆ ಯಾರಿಗಾದರೂ ಆಸಕ್ತಿ ಇದ್ದರೆ Latara I A S Academy ಧಾರವಾಡಕ್ಕೆ ಏನಂತಂದರೆ ನೀವು ಭೇಟಿಗಿಡಿ ಸಂಡೇ ಏನಂತಂದರೆ ಈ ಪರೀಕ್ಷೆನ ಬರೀಬೋದು ಸರ್. ಸೊ ಇದರ ರಿಲೇಟೆಡ್ ಯಾರಿಗಾದರೂ ಏನಾದ್ರು ಡೌಟ್ಸ್ಗಳಿದ್ರೆ ಕೇಳಬಹುದು. ಇಲ್ಲ ಸರ್ ಅಂತಂದರೆ ಈ ಸೆಷನ್ ಇಲ್ಲಿ ಎಂಡ್ ಮಾಡೋಣ. ಜಸ್ಟ್ ಇನ್ಫಾರ್ಮೇಷನ್ ವಿಡಿಯೋ ಆಗಿತ್ತು ಅಷ್ಟೇ. ಏನೇ ಡೌಟ್ಸ್ ಇದ್ದರೆ ಕೇಳಬಹುದು ಸರ್.